ತುಂಬ ದಿನದ ಮೇಲೆ ನಮ್ಮ ಸಮಂತ ಅವರ ಕಮ್ಬ್ಯಾಕ್ ಸಿನಿಮಾದ ಟೀಸರ್ ರಿಲೀಸ್ ಆಗಿದೆ. ನಾವು ಟೀಸರ್ನ ನೋಡ್ಕೊಂಬಂದ್ವಿ. ಬನ್ನಿ, ಟೀಸರ್ ಹೇಗಿದೆ ಅಂತ ನಿಮ್ಗೆ ಹೇಳ್ತೀವಿ. ಇದು ಟೀಸರ್ ವಿಮರ್ಶೆ ನಾವು ಕಂಡಂತೆ. ನಮ್ಮ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ. ಅದು ತುಂಬ ದಿನಗಳ ನಂತರ ನಮ್ಮ ಸಮಂತ ಅವರ ಕಮ್ಬ್ಯಾಕ್ ಸಿನಿಮಾ ಆಗಿರುವಂಥ ಮಾ ಇಂಟಿಗಿ ಬಂಗಾರಂ ಅನ್ನೋ ಟೀಸರ್ ರಿಲೀಸ್ ಆಗಿದೆ. ಈ ಚಿತ್ರದಲ್ಲಿ ವಿಶೇಷ ಏನಂತಂದರೆ, ಸಮಂತ ಅವರಿಗೆ ಜೋಡಿಯಾಗಿ ನಮ್ಮ ಕನ್ನಡದ ನಟ ದೂತ್ ಬೇಡ ದಿಗಂತ್ ಅವರು ನಟಿಸ್ತಾ ಇದ್ದಾರೆ ಅನ್ನೋದು ವಿಶೇಷ. ಟೀಸರ್ನಲ್ಲಿ ದಿಗಂತ್ ಅವರು ತುಂಬ ಸಾಫ್ಟಾಗಿ ಅಥವಾ ತುಂಬ ಕೂಲಾಗಿ ಕಾಣಿಸ್ತಾರೆ. ಬಟ್ ಸಮಂತ ಅವರು ಅದರ ಡೆಡ್ ಅಪೋಸಿಟ್ ಆಗಿ ಕಾಣಿಸ್ತಾರೆ ಈ ಟೀಸರ್ನಲ್ಲಿ. ಸಿನಿಮಾದ ಟೀಸರ್ ಸ್ಟಾರ್ಟಿಂಗ್ನಲ್ಲಿ ನೋಡೋದಾದರೆ ಸಮಂತ್ ಅವರು ತುಂಬ ಸಾಫ್ಟ್ ಆಗಿರ್ತಾರೆ. ಅಂದರೆ ಸೆಕೆಂಡ್ ಏನಿದೆ ವರ್ಷನ್ ಆಫ್ ಸಮಂತ್ ಅವ್ರನ್ನ ಈ ಟೀಸರಲ್ಲಿ ನೋಡಿದ್ವಿ. ಸಖತ್ತಾಗಿ ಫೈಟ್ ಮಾಡಿದ್ದಾರೆ, ಸಖತ್ತಾಗಿ ಎನರ್ಜೆಟಿಕ್ ಆಗಿ ಪ್ರತಿಯೊಂದು ಸೀನಲ್ಲೂ ಆ್ಯಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಕ್ಕಿಲ್ಲ. ಈ ಟೀಸರಲ್ಲಿ ನಮಗೆ ಒನ್ ಲೈನ್ ಸ್ಟೋರಿ ಗೊತ್ತಾಗುತ್ತೆ. ಸಮಂತ ಅವ್ರನ್ನ ಪ್ರೀತಿ ಮಾಡದಿದ್ದ ದಿಗಂತ್ ಅವರು ಅವ್ರ ಮನೆಗೆ ಕರ್ಕೊಂಬರ್ತಾರೆ. ವಿರೋಧದ ನಡುವೆ ಅವ್ರ ಮನೆಗೆ ಪ್ರೀತಿ ಮಾಡಿ ಕರ್ಕೊಂಬರ್ತಾರೆ. ಆ ಮನೆಯಲ್ಲಿ ನಿಗೂಢದ ವಾತಾವರಣ ಇರುತ್ತೆ. ಆದರೆ ಆದರೂ ಹಸನ್ಮುಖಿಯಾಗಿ ತುಂಬ ಸಾಫ್ಟಾಗಿ ಕಾಣಿಸ್ಕೊಳ್ತಾರೆ. ಒಂದಿಷ್ಟು ಸಸ್ಪೆನ್ಸ್ ಕೂಡ ಆ ಮನೇಲಿ ನಡೆಯುತ್ತೆ ಅನ್ನಬಹುದು. ಬಟ್ ಸ್ಟೋರಿನ ತುಂಬ ಹೈಡ್ ಮಾಡಿಟ್ಟಿದ್ದಾರೆ. ನಮಗೆ ಸ್ಟೋರಿ ಬಗ್ಗೆ ಏನೂ ಗೊತ್ತಾಗಲ್ಲ. ಬಟ್ ಒಂದು ಆ್ಯಕ್ಷನ್ ಪರ್ಫಾರ್ಮೆನ್ಸ್ ಸಿನಿಮಾ ಅಂತ ಕನ್ಕ್ಲೂಡ್ ಮಾಡ್ಬೋದು. ದಿಗಂತ್ ಅವರು ತುಂಬ ಸಾಫ್ಟಾಗಿದ್ದಾರೆ, ಬಟ್ ಅವರು ಕೂಡ ರಫ್ ಆ್ಯಂಡ್ ಟಫ್ ಆಗ್ಬೋದು, ಗೊತ್ತಿಲ್ಲ. ಸಿನಿಮಾ ನೋಡಿದ ಮೇಲೆ ನಮಗೆ ಗೊತ್ತಾಗುತ್ತೆ. ತುಂಬ ವಿಶೇಷ ಅಂದರೆ, ಬಹಳ ದಿನಗಳ ನಂತರ ದಿಗಂತ್ ಅವರು ತೆಲುಗುವಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಸಮಂತ ಅವರು ಕೂಡ ವಿಭಿನ್ನ ಪಾತ್ರದಲ್ಲಿ ಇದರಲ್ಲಿ ಕಾಣಿಸ್ಕೊಂಡಿರ್ತಾರೆ. ಸೀರೆ ಉಟ್ಟು ಸಿಂಪಲಾಗಿ ಕಾಣಿಸ್ಕೊಂಡಿರೋ ಸಮಂತ ಅವರು ಕೈಯಲ್ಲಿ ಗನ್ ಹಿಡಿದು ಫೈಟ್ ಮಾಡಬೇಕಾದ್ರೆ ಮೈ ರೋಮಾಂಚ ಅನಿಸುತ್ತೆ. ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಗುಲ್ಶನ್ ದೇವಯ್ಯ ಕೂಡ ಇದ್ದಾರೆ ಮತ್ತು ಅಂತ ಮಾಹಿತಿ ಇದೆ. ಮುಂದೆ ಟ್ರೈಲರ್ ಅಪ್ಡೇಟ್ಸ್ಗಳಲ್ಲಿ ನಮಗೆ ಯಾರೆಲ್ಲ ಕ್ಯಾರೆಕ್ಟರ್ ಇದ್ದಾರೆ, ಹೇಗೆ ಹೇಗೆ ಸ್ಟೋರಿ ಸಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಈ ಸಿನಿಮಾನ ಬಿ.ವಿ. ನಂದಿನಿ ರೆಡ್ಡಿಯವರು ನಿರ್ದೇಶನ ಮಾಡಿದ್ದು, ಸಂತೋಷ್ ನಾರಾಯಣ್ ಅವರ ಸಂಗೀತ ಇದೆ. ಬಟ್ ಇದರ ಟ್ರೈಲರ್ ರಿಲೀಸ್ ಆದಮೇಲೆ ನಮಗೆ ಇನ್ನಷ್ಟು ಮಾಹಿತಿ ಈ ಸಿನಿಮಾದ ಬಗ್ಗೆ ಸಿಗುತ್ತೆ. ಇದು ಇವತ್ತಿನ ವಿಶೇಷ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.